Hi viewers, Kannada Excel ಟ್ಯೂಟೋರಿಯಲ್ಸ್ಗೆ ನಿಮ್ಮ ಸ್ವಾಗತ. ಇದು ನನ್ನ YouTube channel basic tutorials for you ಅಂತ. ಇಲ್ಲಿ ಬಂದು ನೀವು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಿಮಗೆ ನನ್ನೆಲ್ಲ ಹೊಸ ಮೇಲ್ಸ್, ಹೊಸ ವೀಡಿಯೋಸ್ ಮೇಲ್ಸ್ ನಿಮ್ಮ ಮೇಲ್ I ಡಿಗೆ ಬರುತ್ತೆ. ಅದೇ ಥರ ನಮ್ಮ Facebook dot com forward slash base Excel basics ಅಂತ ಲೈಕ್ ಮಾಡೋದ್ರ ಮೂಲಕ ಎಲ್ಲ ಹೊಸ ಅಪ್ಡೇಟ್ಸ್ ನಿಮ್ಮ ಮೇಲಿಗೆ ಸಹ ನೀವು ಸಿಗ ಸಿಗೋ ಥರ ಮಾಡ್ಕೋಬೋದು. ಮತ್ತು ನಮ್ಮದು ಇದ್ರದ್ದು ವೆಬ್ಸೈಟ್ ಇದೆ, W W W dot Excel basics dot in ಅಂತ ಬಂದು ಇಲ್ಲಿ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಡೌನ್ಲೋಡಬಲ್ ಫ್ರೀ ಎಕ್ಸೆಲ್ ಶೀಟ್ ಸಿಗುತ್ತೆ, ಶಾರ್ಟ್ಕಟ್ ಶೀಟ್ಸು ನಿಮ್ಮ ಮೇಲ್ಗೆ. ಮತ್ತು ನಿಮ್ಗೆ ಎಲ್ಲದು ಪ್ರತಿಯೊಂದು ಫಾರ್ಮುಲಾ ಫಂಕ್ಷನ್ಗೂ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಮತ್ತು ಅದರ ವೀಡಿಯೋ ಪ್ಲಸ್ ಒಂದು sample sheet, downloadable sample sheet ಸಹ ನಿಮ್ಗೆ ಸಿಗುತ್ತೆ. ಸೊ ಇದರಿಂದ ನೀವು ಮನೇಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಮೊದಲಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಏನು ಎಕ್ಸೆಲ್ ಅಂತ ಇವತ್ತಿನ ನಮ್ಮ ಮಾಡ್ತಿರೋದು ಎಕ್ಸೆಲ್ ಅಂತ. What is Excel? ಏನಪ್ಪ ಎಕ್ಸೆಲ್ ಅಂದರೆ, ಎಕ್ಸೆಲ್ನಿಂದ ನಮಗೆ ತುಂಬಾ ಯೂಸಸ್ ಇದೆ. ಈಗಿನ ಕಾಲದಲ್ಲಿ ನನಗೆ ಅನ್ಸಿರೋ ಪ್ರಕಾರ ಪ್ರತಿಯೊಬ್ಬರು ಯಾರ್ಯಾರು ವರ್ಕಿಂಗ್ ಇದ್ದಾರೆ, ವರ್ಕ್ ಮಾಡೋದಿದ್ದಾರೆ ಕಂಪ್ಯೂಟರಲ್ಲಿ, ಪ್ರತಿಯೊಬ್ಬರಿಗೂ ಎಕ್ಸೆಲ್ ನಾಲೆಡ್ಜ್ ಇರುತ್ತೆ. ಯಾಕಂದರೆ ಅದಿದ್ರೇ ಮುಂದೆ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಎಕ್ಸೆಲ್ನ ಪ್ರತಿಯೊಬ್ಬರೂ ಯೂಸ್ ಮಾಡ್ತಾರೆ ಅನ್ನೋ ಒಂದು ನನ್ನ ಭಾವನೆ. ಯಾಕಂದರೆ ಕ್ಯಾಲ್ಕುಲೇಟ್ರು ಈ ಥರ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಬರೀ ಸಮ್ ಸಣ್ಣ ಪುಟ್ಟಾಗೆ ಕ್ಯಾಲ್ಕುಲೇಟ್ರ್ ಯೂಸ್ ಆಗುತ್ತೆ. ಬಟ್ ಅದೇ ಎಕ್ಸೆಲ್ ಇದ್ದರೆ ನಿಮಗೆ ಒಂದು ಡೇಟಾ ಅನಾಲಿಸಿಸ್ ಮಾಡೋಕ್ಕೆ, ಒಂದು ಡೇಟಾ ಶೀಟ್ ಸೇವ್ ಮಾಡ್ಕೊಳ್ಳೋಕ್ಕೆ, ಒಂದು ಫೈಲ್ ಮೇಂಟೈನ್ ಮಾಡೋಕ್ಕೆ, ಅಥವಾ ಕ್ಯಾಲ್ಕುಲೇಷನ್ ಮಾಡೋಕ್ಕೆ, ಎಲ್ಲ ಕಾಂಪ್ಲೆಕ್ಸ್ ಅತಿ ಕಷ್ಟವಾದಂಥ ಫಾರ್ಮುಲಾಗಳನ್ನ ಸಹ ಸಿಂಪಲ್ಲಾಗಿ ಮಾಡಿ ಕ್ಲೋಸ್ ಮಾಡೋಕ್ಕೆ ಎಕ್ಸೆಲ್ ಶೀಟ್ನ ಯೂಸ್ ಮಾಡ್ತಾರೆ. ವ್ಯೂವರ್ಸ್, ನೀವು ನನ್ನ ಈ ಎಕ್ಸೆಲ್ ವೀಡಿಯೋಸ್ ಟ್ಯೂಟೋರಿಯಲ್ಸ್ ಫುಲ್ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಫುಲ್ ಎಕ್ಸೆಲ್ ಕಲಿಯೋಕ್ಕೆ ಸಹ ಅನುಕೂಲ ಆಗುತ್ತೆ. ಮತ್ತು ಯಾವುದೇ ಇಂಟರ್ವ್ಯೂಗೆ ನೀವು ಅಟೆಂಡ್ ಆಗೋ ಥರ ಇದ್ದರೆ ತುಂಬಾ ಅನುಕೂಲ ಆಗುತ್ತೆ. ಇದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಈಗ ಮೊದಲನೇದಾಗಿ ಎಕ್ಸೆಲ್ ಯಾವ ಥರ ಓಪನ್ ಮಾಡೋದಂದರೆ, ನೀವು ಸ್ಟಾರ್ಟಲ್ಲಿ ಹೋಗ್ಬಿಟ್ಟು M S Office two thousand seven ಅಂತ ಇದ್ದರೆ ಅದರಲ್ಲಿ ಹೋಗ್ಬಿಟ್ಟು Excel M S Office Excel ಅಂತ ಕ್ಲಿಕ್ ಮಾಡ್ಬೋದು. ನನ್ನ ಹತ್ರ ಎಕ್ಸೆಲ್ ಟೂ ತೌಸಂಡ್ ಸಿಕ್ಸ್ಟೀನ್ ಇರೋ ಕಾರಣದಿಂದ ನಾನು ಹಿಂಗೆ ಶಾರ್ಟ್ಕಟಲ್ಲಿ ಓಪನ್ ಮಾಡ್ತೀನಿ. ನೀವು ಸಹ ವಿಂಡೋ ವಿಂಡೋ ಆರ್ ಅಂತ ಹೊಡೆದು ಎಕ್ಸೆಲ್ ಅಂತ ಟೈಪ್ ಮಾಡಿದ್ರೆ ರನ್ ಆಪ್ಷನಲ್ಲಿ, ರನ್ ಕಮ್ಯಾಂಡಲ್ಲಿ ಎಕ್ಸೆಲ್ ಶೀಟ್ ಓಪನ್ ಆಗುತ್ತೆ. ನನ್ನ ಹತ್ರ ಟೂ ತೌಸಂಡ್ ಸಿಕ್ಸ್ಟೀನ್ ಇದೆ, ಹಾಗಾಗಿ ಇದು ಅಲ್ಲಿ ವಿಂಡೋಸ್ ಏಟ್ ಇರೋದ್ರಿಂದ ತೋರ್ಸೋಕ್ಕಾಗಲ್ಲ. ನೀವು ಅದೇ ಥರ ಹೋಗಿ ಆದರೂ ಓಪನ್ ಮಾಡ್ಬೋದು, ಅಥವಾ ವಿಂಡೋ ಆರ್ ಅಂತ ಹೊಡೆದು ಎಕ್ಸೆಲ್ ಅಂತ ಟೈಪ್ ಮಾಡಿ ಎಂಟರ್ ಹೊಡೆದ್ರು ಸಹ ನಿಮಗೆ ಎಕ್ಸೆಲ್ ಶೀಟ್ ಓಪನ್ ಆಗುತ್ತೆ. ಬಟ್ ಇದರೇನು ದೊಡ್ಡ ಡಿಫ್ರೆನ್ಸ್ ಇರಲ್ಲ, ಎಲ್ಲಾದರೂ ಸೇಮ್ ಇರುತ್ತೆ. ಟೂ ತೌಸಂಡ್ ಸೆವೆನ್ ಇರಲಿ, ಟೆನ್ ಇರಲಿ, ತರ್ಟೀನ್ ಇರಲಿ, ಸಿಕ್ಸ್ಟೀನ್ ಇರಲಿ, ಎಲ್ಲನೂ ಸಹ ಒಂದೇ ಥರ ಫಾರ್ಮುಲಾ ಫಂಕ್ಷನ್ಸ್ ಇರುತ್ತೆ. ಬಟ್ ನೋಡೋಕೆ ಮಾತ್ರ ಸ್ವಲ್ಪ ಚೇ ಡಿಫ್ರೆಂಟ್ ಇರುತ್ತೆ. ಸೊ ನಾನು ಹಾಗಾಗಿ ಟೂ ತೌಸಂಡ್ ಸಿಕ್ಸ್ಟೀನ್ ಆದ್ರಿಂದ ನೀವು ಇದನ್ನು ಫಾಲೋ ಮಾಡಿಬಿಟ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಜಸ್ಟ್ ಸೆಕೆಂಡ್ ಓಪನ್ ಆಗ್ತಿದೆ ಫೈಲು. ಈ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪೆಲ್ ಏ ಎಕ್ಸೆಲ್ ಅಂದರೆ ಏನು ಮತ್ತು ಅದರ ಇಂಟ್ರಡಕ್ಷನ್ನು ಏನು, ಯಾವ ಥರ ಇರುತ್ತೆ ಎಕ್ಸೆಲಲ್ಲಿ, ಏನು ಯಾವುದ್ಯಾವುದಕ್ಕೆ ಏನೇನು ಕರೀತಾರೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಮುಂದೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಪ್ರತಿಯೊಂದು ಪಾರ್ಟನ್ನು ತೊಗೊಂಡು ಈಚ್ ಶೀಟ್ನ ನಾವು ಅದ್ರ ಬಗ್ಗೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ತೊಗೊಂಡು ತಗೋಣ. ಓಕೆ ಫ್ರೆಂಡ್ಸ್, ಇದೊಂದು ಬ್ಲ್ಯಾಂಕ್ ಶೀಟು ನೋಡಿ. ಫಸ್ಟೇ ಒಂದು ಎಕ್ಸೆಲ್ ಶೀಟ್ ಓಪನ್ ಮಾಡಿದ ತಕ್ಷಣ ಬುಕ್ ಒನ್ ಅಂತ ಓಪನ್ ಆಯಿತು. ಇದು ನೀವು ಟೂ ತೌಸಂಡ್ ಸೆವೆನ್ನು ಯಾವುದ್ರಲ್ಲಿ ಓಪನ್ ಮಾಡಿದ್ರು ಇದೇ ಥರ ಓಪನ್ ಆಗುತ್ತೆ. ಇದೆಲ್ಲ ಸೇಮ್ ಇರುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. ನೋಡಿ, ಫಸ್ಟ್ ಎಕ್ಸೆಲ್ ಇಂಟ್ರಡಕ್ಷನ್ ಮಾಡಿಬಿಡೋಣ.
ಬುಕ್ ಒನ್ ಅಂತ ಏನಿದೆಯಲ್ಲ, ಇದು ಟೈಟಲ್ ಬಾರ್. ಇಲ್ಲಿ ನೀವು ಈ ಶೀಟ್ ಏನೇ ಟೈಟಲ್ ಕೊಟ್ಟರು ಈ ಈ ಟೈಟಲ್ ಬಾರಲ್ಲಿ ಕಾಣುತ್ತೆ. ಅದರ ನೆಕ್ಸ್ಟ್ ಬರೋವಂಥದ್ದು ಇದು ಟ್ಯಾಬ್ಸ್. ಟ್ಯಾಬ್ಸ್ ಏನಪ್ಪ ಅಂದರೆ ನೋಡಿ, ಹೋಮಲ್ಲಿ ಇಷ್ಟಿದೆ. ಈಗ ಇನ್ಸರ್ಟ್ಗೆ ಹೋಗ್ತೀನಿ, ಮತ್ತೆ ಬೇರೆ ಆಯಿತು. ಪೇಜ್ ಲೇಔಟ್ಗೆ ಹೋಗ್ತೀನಿ, ಬೇರೆ ಬೇರೆ ಆಪ್ಷನ್ಸ್ ಬರುತ್ತೆ. ಸೊ ಇದು ಟ್ಯಾಬ್ಸ್. ಇದಾದ ನಂತರ ನೆಕ್ಸ್ಟ್ ನಿಮಗೆ ಬರೋದು ಗ್ರೂಪ್ಸ್. ಪ್ರತಿಯೊಂದು ಟ್ಯಾಬಲ್ಲೂ ಗ್ರೂಪ್ಸ್ ಇರುತ್ತೆ ನೋಡಿ. ಇದರಲ್ಲಿ ಗ್ರೂಪ್ಸ್ ಯಾವುದಪ್ಪ ಅಂದರೆ ಕ್ಲಿಪ್ ಬೋರ್ಡ್ ಅನ್ನೋದೊಂದು ಗ್ರೂಪ್ಸ್, ಫಾಂಟ್ ಅನ್ನೋದೊಂದು ಗ್ರೂಪ್, ಅಲೈನ್ಮೆಂಟ್ ಅನ್ನೋದೊಂದು ಗ್ರೂಪ್, ನಂಬರ್ ಅನ್ನೋದೊಂದು ಗ್ರೂಪ್. ಈ ಥರ ಇದೆಲ್ಲ ಸೇರಿ ಒಂದೊಂದು ಗ್ರೂಪ್ ಗ್ರೂಪ್ ಆಗಿದೆ, ಸಪ್ರೇಟ್ ಸಪ್ರೇಟ್ ಗ್ರೂಪ್ ಇರುತ್ತೆ. ಈ ಗ್ರೂಪ್ನೆಲ್ಲ ಸೇರೋದಕ್ಕೆ ಕರಿತೀವಿ ನಾವು ರಿಬ್ಬನ್ ಅಂತ. ಇದೇ ಎಕ್ಸೆಲ್ ರಿಬ್ಬನ್. ಈ ಇಷ್ಟು ಏನು ಕಾಣ್ತಿದೆಯಲ್ಲ ನಿಮಗೆ ಈ ಗ್ರೂಪ್ಸ್ ಎಲ್ಲ, ಈ ಇಷ್ಟು ಗ್ರೂಪ್ಸ್ ಸೇರಿ ಒಂದು ರಿಬ್ಬನ್ ಅಂತ ಕರಿತೀವಿ. ಮತ್ತು ಇದು ನೇಮ್ ಬಾಕ್ಸ್. ಈ ಬಾಕ್ಸ್ ಏನು ಕಾಣ್ತಿದೆಯಲ್ಲ ಇದು ನೇಮ್ ಬಾಕ್ಸ್. ಇದು ಫಾರ್ಮುಲಾ ಬಾಕ್ಸ್. ಓಕೆ, ನೀವು ಇಲ್ಲಿ ಏನೇ ಫಾರ್ಮುಲಾ ಟೈಪ್ ಮಾಡಿದ್ರು ಇಲ್ಲಿ ಕಾಣುತ್ತೆ, ಇಲ್ಲಿ ಏನೇ ನೇಮ್ ಇದ್ದರೂ ಇಲ್ಲಿ ಕಾಣುತ್ತೆ. ಅದ ನಂತರ ಇಲ್ಲಿ ಕೆಳಗಡೆ ಏನು ಕಾಣ್ತಿದೆಯಲ್ಲ ಇದು ಸ್ಟೇಟಸ್ ಬಾರ್. ಇದು ಎಕ್ಸೆಲ್ನ ಒಂದು ಪರಿಚಯ. ನಿಮಗೆ ಎಕ್ಸೆಲ್ ಬಗ್ಗೆ ಒಂದು ಐಡಿಯಾ ಇರಬೇಕಂದ್ರೆ ಏನೇನು ಎಕ್ಸ್ ಎಕ್ಸೆಲಲ್ಲಿ ಏನೇನು ಅಂತಾರಪ್ಪ ಅನ್ನೋದಕ್ಕೆ ಇದೊಂದು ಪರಿಚಯ. ಓಕೆ ಫ್ರೆಂಡ್ಸ್, ನಾನು ಆಗಲೇ ಹೇಳಿದ್ದೀನಿ ಎಕ್ಸೆಲಿನಿಂದ ಏನೇನು ಉಪಯೋಗ ಅಂತ. ನೀವು ಡೇಟಾ ಶೀಟ್ ಅನಲೈಸ್ ಮಾಡೋಕ್ಕೆ, ಡೇಟಾ ಕ್ರಾಸ್ ಚೆಕ್ ಮಾಡೋಕ್ಕೆ, ಅಥವಾ ಒಂದು ಪರ್ಟಿಕ್ ತುಂಬ ಡೇಟಾನ ಸಹ ನೀವು ಸೇವ್ ಮಾಡಿ ಇಡ್ಬೋದು. ಸೊ ನೀವು ವರ್ಷದ ವರ್ಷದ ಸಹ ನಿಮ್ಮ ಡೇಟಾ ಸೇವ್ ಮಾಡ್ಬೋದು, ಹಳೆ ಡೇಟಾ ಚೆಕ್ ಮಾಡ್ಬೋದು, ಈ ಡೇಟಾನೆಲ್ಲ ಒಂದೇ ಮೇಲಲ್ಲಿ ಕಳಿಸ್ಬೋದು. ತುಂಬ ಅನುಕೂಲ ಇದೆ ಎಕ್ಸೆಲ್ಲಿಂದ ನಿಮಗೆ. ನಾನು ನಿಮಗೆ ಎಕ್ಸೆಲ್ದು ಇಂಟ್ರಡಕ್ಷನ್ ಮಾಡ್ತಾ ಹೋಗ್ತೀನಿ ನೋಡಿ. ಇಲ್ಲಿಂದ ಡೇಟಾ ಸ್ಟಾರ್ಟ್ ಮಾಡೋಣ. ಎಕ್ಸೆಲ್ಲು ಈಗ ನೋಡಿ ಸಂಡೇ ಅಂತ ಟೈಪ್ ಮಾಡಿದೆ. ಓಕೆ, ಈ ಬಾಕ್ಸ್ ಏನಿದೆಯಲ್ಲ, ಈ ಬಾಕ್ಸಲ್ಲಿ ನೋಡಿ ಫುಲ್ ಮೂರೂ ಕಡೆ ಬೇರೆ ಥರ ಇದ್ರೆ ಇಲ್ಲಿ ಮಾತ್ರ ಕರ್ಸರ್ ಬಂದಾಗ ಪ್ಲಸ್ ಆಗುತ್ತೆ. ಇದು ಫ್ರೀ ಹ್ಯಾಂಡ್ ಅಂತಾರೆ. ಇಲ್ಲಿ ಈ ಥರ ಬಂತು ನೋಡಿ ಬ್ಲ್ಯಾಕ್ ಕಲರಲ್ಲಿ. ಅಂದರೆ ಇದನ್ನು ನಾವು ಡ್ರ್ಯಾಗ್ ಮಾಡ್ಬೋದು ಅಂತ. ಇಲ್ಲಿ ಇದು ಬರಲ್ಲ, ಇಲ್ಲಿ ಬರಲ್ಲ, ಬಟ್ ಇಲ್ಲಿ ಬರುತ್ತೆ. ಇದನ್ನು ಡ್ರ್ಯಾಗ್ ಮಾಡ್ತೀನಿ ಈಗ ನೋಡಿ, ಸಂಡೇ ಮಂಡೇ ಟು ಸ್ಥಾನ ಆಗ್ತಾನೆ ತೊಗೊಂತು. ಆಮೇಲೆ ನಿಮ್ಗೆ ಇನ್ನೂ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಜಾನ್ವರಿ ಫುಲ್ ಹೊಡಿಬೇಕಂತೇನಿಲ್ಲ, ಸ್ವಲ್ಪ ಹೊಡೆದು ನಡೀತದೆ ನೋಡಿ. ಈಗ ಇದನ್ನು ಮತ್ತೆ ಡ್ರ್ಯಾಗ್ ಮಾಡ್ತೀನಿ, ಜಾನ್ ಫೆಬ್ ಮಾರ್ಚ್ ಏಪ್ರಿಲ್ ಹಾಗೆ ಬಂತು. ಅದೇ ಈಗ ಒಂದು ಹೊಡಿತೀನಿ, ಇದನ್ನು ಡ್ರ್ಯಾಗ್ ಮಾಡ್ತೀನಿ, ಏನು ಬರುತ್ತೆ? ಒಂದೇ ಬರುತ್ತೆ. ಅಂದರೆ ಕಂಪ್ಯೂಟರ್ಗೆ ಗೊತ್ತು ಸಂಡೇ ಆದಮೇಲೆ ಮಂಡೇ ಬರುತ್ತೆ ಅಂತ, ಜನವರಿ ಆದಮೇಲೆ ಫೆಬ್ರವರಿ ಬರುತ್ತೆ ಅಂತ. ಬಟ್ ಒಂದಾದ್ಮೇಲೆ ಟೂ ಬರುತ್ತೆ ಅಂತ ಗೊತ್ತಿಲ್ಲ ಅಂತಲ್ಲ. ನೀವು ಮ್ಯಾನ್ಯುಯಲಿ ಏನು ಬೇಕಾ, ನನಗಿಲ್ಲಿ ಐದು ಬೇಕು ಅಂತ ನೀವು ಐದು ಹಾಕ್ಕೋಬೋದು. ಸೊ ಆ ಕಾರಣಕ್ಕೆ ಅದು ತೊಗೊತಿಲ್ಲ. ಬಟ್ ಜನವರಿ ಆದಮೇಲೆ ಫೆಬ್ರವರಿ ನಾರ್ಮಲಿ ಬರುತ್ತೆ ಅನ್ನೋದು ಅದಕ್ಕೆ ಆಲ್ರೆಡಿ ಇನ್ಬಿಲ್ಟ್ ಪ್ರೋಗ್ರಾಮ್. ಸೊ ಹಾಗಾಗಿ ಅದು ಜನವರಿ ಫೆಬ್ರವರಿ ಅಂತ ತೊಗೊಂತು. ಬಟ್ ಅದೇ ಇಲ್ಲಿ ಆಗಲ್ಲ. ಅದೇ ನೀವು ಇಲ್ಲೊಂದು ಕಂಡೀಷನ್ ಕೊಡಿ ನೋಡಿ, ಇಲ್ಲಿ ಒಂದು ಕೊಟ್ಟಿದ್ದೀನಿ, ಇಲ್ಲಿ ಟೂ ಕೊಟ್ಟಿದ್ದೀನಿ. ಈಗ ಇವೆರಡು ಇಟ್ಕೊಂಡು ಡ್ರ್ಯಾಗ್ ಮಾಡಿ ನೋಡಿ, ತಾನಾಗ್ತಾನೆ ಪ್ರತಿಯೊಂದಕ್ಕೂ ಒಂದೊಂದು ಒಂದು ಒಂದು ಆಡ್ ಆಗ್ಬಿಟ್ಟು ನೈನ್ವರೆಗೂ ಬಂತು. ನಿಮ್ಗೆ ಇನ್ನೂ ಬೇರೆ ಚೆಕ್ ಮಾಡ್ತೀನಿ ಅಂದರೆ ಐದು ಹತ್ತು ಕೊಡಿ, ಈಗ ಡ್ರ್ಯಾಗ್ ಮಾಡಿ, ಪ್ರತಿ ಐದು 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 ಆಡ್ ಆಗ್ತಾ ಹೋಗುತ್ತೆ. ಅಂದರೆ ಅದಕ್ಕೆ ಗೊತ್ತಾಗಬೇಕು ನೀವೇನು ಮಾಡ್ತಾಯಿದ್ದೀರಾ ಅಂತ. ನೀವೇನು ಮಾಡ್ತೀರಾ ಅಂತ ಅದಕ್ಕೆ ಗೊತ್ತಾದಾಗ ಡ್ರ್ಯಾಗ್ ಮಾಡಿದ್ರೆ ತಾನಾಗ್ತಾನೆ ಅದು ಅಷ್ಟು ಡೇಟನ್ನು ತೊಗೊಂಡ್ಬಿಡುತ್ತೆ. ಓಕೆ, ನೋಡಿ, ಯಾವಾಗೂ ಟೆಕ್ಸ್ಟಲ್ಲಿರೋದೆಲ್ಲ ಲೆಫ್ಟ್ ಸೈಡಲ್ಲಿ ಅಲೈನ್ ಆಗಿರುತ್ತೆ ಇದಕ್ಕೆ, ಮತ್ತು ನಂಬರ್ಸಲ್ಲೆಲ್ಲ ರೈಟ್ ಸೈಡ್ ಬಂದಿರುತ್ತೆ. ಈ ಒಂದು ಬಾಕ್ಸ್ಗೆ ಈಗ ನಾನು ಕ್ಲಿಕ್ ಮಾಡಿದ್ದೀನಲ್ಲ, ಇದಕ್ಕೆ ಸೆಲ್ ಅಂತಾರೆ. ಇದು ಪ್ರತಿಯೊಂದು ಒಂದೊಂದು ಸೆಲ್. ಓಕೆ, ಅದಕ್ಕೂ ಮುಂಚೆ ಎಕ್ಸೆಲಲ್ಲಿ ಇದು column, J column, K column, L column ಅಂತ. ಇದು rows, third row, fourth row, fifth row, ಇದು ರೋಸ್. ಹಾರಿಜೆಂಟಲ್ ಆಗಿರೋದನ್ನು ರೋಸ್ ಅಂತೀವಿ, ವರ್ಟಿಕಲ್ ಆಗಿರೋದನ್ನು ಕಾಲಮ್ಸ್ ಅಂತೀವಿ. ನಿಮ್ಗೆ ಹೆಂಗೆ ಗೊತ್ತಾಗುತ್ತಪ್ಪ ಅಂದರೆ ನೋಡಿ, ಈ ಸೆಲ್ ಮೇಲೆ ಇದನ್ನೊಂದು ಬಾಕ್ಸ್ನ ಒಂದು ಸೆಲ್ ಅಂತೀವಿ. ಇಲ್ಲಿ ನೋಡಿ, ಎಮ್ ಸಿಕ್ಸ್ ಅಂದರೆ ಎಮ್ ಕಾಲಮಲ್ಲಿ ಸಿಕ್ಸ್ತ್ ರೋ ಅಂತ. ಅದೇ ಇಲ್ಲಿ ಇಡ್ತೀನಿ ಜೆ ಕಾಲಮಲ್ಲಿ ಥರ್ಡ್ ರೋ ಅಂತ, ಅಂದರೆ one two three J column, ಇದು ಜೆ ಕಾಲಮಲ್ಲಿ ಥರ್ಡ್ ರೋ ಅಂತ. ಅಂದರೆ ಜೆ ತ್ರೀ ಅನ್ನೋದು ಒಂದು ಸೆಲ್ ಅಂತ. ಆ ಥರ ಜೆ ತ್ರೀ ಅನ್ನೋದು ಕಾರಣ ಅದೊಂದು ಸೆಲ್ ಇದೆ ಅಂತ. ಸೊ ಫ್ರೆಂಡ್ಸ್, ನೀವು ಈ ಥರ ನಿಮಗೆ ಎಕ್ಸೆಲ್ನಲ್ಲಿ ಎಲ್ಲ ಮಾಡ್ತಾ ಹೋಗ್ಬೋದು. ಇನ್ನು ಮುಂದೆ ಏನಪ್ಪ ಅಂದರೆ ನೋಡಿ, ಈಗ ಸಾಮಾನ್ಯ ಎಕ್ಸೆಲ್ನಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಶಾರ್ಟ್ಕಟ್ ಕೀಸ್ ಯೂಸ್ ಮಾಡಬೇಕಾಗತ್ತೆ. ನೀವು ನಿಮ್ಮ ಕೀಬೋರ್ಡಲ್ಲಿ ಕಂಟ್ರೋಲ್ ಇಟ್ಕೊಂಡು ರೈಟ್ ಆರೋ ಮಾಡಿಕೊಡಿದ್ರೆ ಡೆಡ್ ಎಂಡ್ಗೆ ಹೋಗುತ್ತೆ ನೋಡಿ. ಅಂದರೆ ಈ ಶೀಟನ್ನ ಲಾಸ್ಟ್ ಎಂಡಿಗೆ, ಕೆಳಗಡೆ ಬಂದರೆ ಈ ಕಡೆ ಬರುತ್ತೆ. ಎಡ್ ಅಂದರೆ ಕೊನೆಯ ಪ್ರತಿ ಶೀಟ್ನ ಕೊನೆಯ ಹಂತಕ್ಕೆ ನಾಲ್ಕು ಆರು ಕೀಸ್ನ ಇಟ್ಕೊಂಡು ನಾವು ಶಿಫ್ಟ್ ಕಂಟ್ರೋಲ್ ಇಟ್ಕೊಂಡು ನಾವು ಇದನ್ನು ಸೆಂಡ್ ಮಾಡ್ಬೋದು. ಅಂದರೆ ನೆಕ್ಸ್ಟ್ ಡೇಟಾ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಹೋಗುತ್ತೆ. ನೋಡಿ, ಈಗ A column, B column, C column ಅಂತಿದೆಯಲ್ಲ, ಇದು ಅಪ್ ಟು ಝೆಡ್ ಆದಮೇಲೆ ಏನಾಗುತ್ತೆ, ಮತ್ತೆ ರಿಪೀಟ್ ಆಗುತ್ತೆ. A A B B A C A D A ಅಂತ ಈ ಥರ ಆಗಿ ಶಿಫ್ಟ್ ಆಗಿ ಶಿಫ್ಟ್ ಆಗಿ ಇದು ಎಕ್ಸ್ ಎಫ್ ಝೆಡ್ವರೆಗೂ ಆಗಿದೆ. ಒಂದೊಂದು ಶಿ ಈಗ ನಮ್ಮಲ್ಲಿ ಎಷ್ಟು ಸಿ ಎಷ್ಟು ರೋ ಇದೆ, ಎಷ್ಟು ಎಕ್ಸೆಲ್ ಇದೆ ಅಂತ ನೋಡಿ, ಎಷ್ಟು ಸಾರಿ ಎಷ್ಟು ರೋಸ್ ಇದೆ, ಎಷ್ಟು ಕಾಲಮ್ ಇದೆ ಅಂತ ಈ ಶೀಟಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ಇಲ್ಲಿ ಎ ಟು ಅಂತಿದೆಯಲ್ಲ, ಅಲ್ಲಿ ನೋಡ್ತೀರಿ. ನಾನು ಇಲ್ಲಿ ಕ್ಲಿಕ್ ಮಾಡಿದೆ, ಇಡೀ ಶೀಟ್ ಸೆಲೆಕ್ಟ್ ಆಗಿದೆ. ಅದನ್ನು ಹಂಗೆ ಕ್ಲಿಕ್ ಮಾಡಿ ಇಟ್ಕೊತೀನಿ ನೋಡಿ, one zero four eight five seven six rows, one six three eight four columns ಇದೆ ಈ ಎಕ್ಸ್ ವರ್ಕ್ ಬುಕ್ಕಲ್ಲಿ ಅಂತ ಆಯಿತು. ನಿಮ್ಗೆ ಎಷ್ಟಿದೆ ಅಂತ ಗೊತ್ತಾಗೋಕ್ಕೆ ಇದೊಂಥರ ಶಾರ್ಟ್ಕಟ್ ಫೈಂಡ್ ಔಟ್ ಮಾಡೋಕ್ಕೆ. ಮತ್ತು ನಾರ್ಮಲಿ ಎಕ್ಸೆಲಲ್ಲಿ ಶೀಟ್ ಓಪನ್ ಆದ ತಕ್ಷಣ ಮೂರು ಶೀಟ್ ಇರುತ್ತೆ. ಇದು ಟೂ ತೌಸಂಡ್ ಸಿಕ್ಸ್ಟೀನ್ ಆಗಿದೆ ಅಂತ ಒಂದಿದೆ. ನೀವು ಹೊಸ ಶೀಟ್ ಓಪನ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಪ್ಲಸ್ ಮೇಲೆ ಶೀಟ್ ಟು, ಶೀಟ್ ತ್ರೀ ಅಂತ ಆಯಿತು. ಈ ವರ್ಕ್ ಬುಕ್ಕಲ್ಲಿ ನಾವು ಎಷ್ಟು ಶೀಟ್ ಬೇಕಾದ್ರೆ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲಿ ಬರ್ದಿದೆ, ಇಲ್ಲಿ ಬರಲ್ಲ. ನೀವು ಬೇಕಂದರೆ ಈ ಕಡೆ ಇರೋದನ್ನು ಕಾಪಿ ಪೇಸ್ಟ್ ಮಾಡಿ ಈ ಜಾಗಕ್ಕೆ ಪೇಸ್ಟ್ ಮಾಡ್ಕೊಬೋದು. ಓಕೆ, ಈ ರೀತಿ ನಿಮ್ಗೆ ತುಂಬ ನೆನ್ಪಿಟ್ಕೊಳ್ಬೇಕಾಗಿರೋದಂದರೆ ಇದು ಕಾಲಮ್ಸ್, ಇದು ರೋಸ್, ಇದು ಪ್ರತಿಯೊಂದು ಒಂದೊಂದು ಸೆಲ್ಸು, ಇದು ನಂಬರ್ಸ್ ಯಾವ ಥರ ರೈಟ್ ಸೈಡ್ ಬರುತ್ತೆ, ಈ ಥರ ಲೆಫ್ಟ್ ಸೈಡ್ ಬರುತ್ತೆ ಅಂತ.
ವ್ಯೂವರ್ಸ್, ನನ್ನ ಯೂಟ್ಯೂಬ್ ಎಕ್ಸೆಲ್ ಟ್ಯುಟೋರಿಯಲ್ಸಲ್ಲಿ ನೀವು ಬೇಸಿಕ್ ಟ್ಯುಟೋರಿಯಲ್ಸ್ ಅಂತ ಯೂಟ್ಯೂಬಲ್ಲಿ ಹೊಡೆದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಮುಂದಿನ ಎಲ್ಲ ವೀಡಿಯೋಗಳು ನಿಮ್ಮ ಮೇಲಿಗೆ ಸಿಗುತ್ತೆ. ಅದೇ ಥರ ಫೇಸ್ಬುಕ್ಕಲ್ಲಿ Excel basic start Facebook dot com ಅಂತ ಹೊಡೆದು ಎಕ್ಸೆಲ್ ಬೇಸಿಕ್ಸ್ ಅಂತ ಹೊಡೆದು ಲೈಕ್ ಮಾಡೋದ್ರ ಮೂಲಕ ಸಹ ಸಿಗುತ್ತೆ. ಮತ್ತು ನಿಮಗೆ W W W Excel basic dot in ಅಂತ ಅನ್ನೋ ವೆಬ್ಸೈಟಲ್ಲಿ ಸಹ ಇದ್ರ ಫುಲ್ ಮಾಹಿತಿ ನಿಮ್ಗೆ ಸಿಗುತ್ತೆ. ದಯವಿಟ್ಟು ಫ್ರೆಂಡ್ಸ್, ನಿಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. Thank you for watching.